Hi, hello, ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ ಬಿಗ್ ಬಾಸ್ ಕತೆ ಬಿಬಿ ನ್ಯೂಸ್ ಜೊತೆ ನಾನು ನಿಮ್ಮೆಲ್ಲರ ಪ್ರೀತಿಯ ತೃಪ್ತಿ ಬಸವರಾಜ್. ಸೊ ನಿನ್ನೆ ಎಪಿಸೋಡ್ ಅಂದ್ರೆ ನಿನ್ನೆ ಬಿಗ್ ಬಾಸ್ ಮನೇಲಿ ಏನ್ ನಡೀತು ಅಂತ ಮಾತನಾಡಕ್ಕೆ ನನ್ ಜೊತೆಗೆ ನನ್ನ ಕೊಲೀಗ್ ಆದ ರಮೇಶ್ ಅವರಿದ್ದಾರೆ. ಹಾಯ್ ರಮೇಶ್ ಅವರೇ.
ಹಾಯ್.
ಸೊ ಇಷ್ಟು ದಿನ ಆದ್ಮೇಲೆ ಮತ್ತೆ ಬಂದಿದ್ದೀರಾ ನಮ್ಮ ಎಪಿಸೋಡ್ಸ್ಗೆ. ಸೊ ನಿನ್ನೆ ಬಗ್ಗೆ ಮಾತಾಡೋದಾದ್ರೆ ಮೇಯ್ನ್ ಆಗಿ ಟಿಕೆಟ್ ಟು ಫಿನಾಲೆ ಟಾಪ್ 6 ಅಲ್ಲಿ ಯಾರು ಇರ್ತಾರೆ ಅನ್ನೋದ್ರ ಬಗ್ಗೆ ಒಂದು ಟಾಸ್ಕ್ ನಡೆಯುತ್ತೆ, ಇದ್ರಲ್ಲಿ ಗೇಮ್ಗಳು ನಡೆಯುತ್ತೆ. ಇದ್ರ ಬಗ್ಗೆ ಮಾತಾಡೋದಾದ್ರೆ ಸೊ ಇದು ನಡಿಬೇಕಾದ್ರೆ ನಮ್ಮ ಕ್ಯಾಪ್ಟನ್ಸಿ ಅಂದ್ರೆ ಧನುಷ್ ಅವರಿಗೆ ಒಂದು ಅಥಾರಿಟಿ ಕೂಡ ಕೊಡ್ತಾರೆ. ಈ ಅಥಾರಿಟಿ ಇಂದ ಮಾತಾಡಕ್ ಸ್ಟಾರ್ಟ್ ಮಾಡಿದ್ರೆ ಸೊ ನೀವು ಈ ಟಾಸ್ಕ್ ಬಗ್ಗೆ ಏನ್ ಹೇಳ್ತೀರಾ?
ಎಸ್, ನಾವು ನಿನ್ನೆ ಬಿಗ್ ಬಾಸ್ ನೋಡಿದಾಗ ಅಲ್ಲಿ ಟಿಕೆಟ್ ಟು ಫಿನಾಲೆ ಟಾಸ್ಕ್ ಇವಾಗ ಸ್ಟಾರ್ಟ್ ಆಗಿದೆ.
ಹೌದು ಹೌದು.
ಅಂದ್ರೆ ಟಾಪ್ 6 ಅಲ್ಲಿ ಯಾರು ಇರಬೇಕು ಅನ್ನೋದು ಡೈರೆಕ್ಟ್ ಇವಾಗ ಯಾರು ಟಾಪ್ 6 ಅಲ್ಲಿ ಯಾರು ಹೋಗ್ತಾರೋ ಅವ್ರು ಕೊನೆವರೆಗೂ ಇರ್ತಾರೆ ಅಂತ ಬಿಗ್ ಬಾಸ್ ಮನೆಯಲ್ಲಿ ಅಲ್ಲಿ ಪ್ರೂವ್ ಆಗೋಗುತ್ತೆ.
ಹೌದು ಹೌದು.
ಅಲ್ಲಿ ನಾವು ಸ್ಟಾರ್ಟಿಂಗ್ ಅಲ್ಲಿ ನೋಡ್ಬೇಕಾದ್ರೆ ಕ್ಯಾಪ್ಟನ್, ಮನೆ ಕ್ಯಾಪ್ಟನ್ ಯಾರು ಇರ್ತಾರೆ ಅವ್ರಿಗೆ ತುಂಬಾ ನಿನ್ನೆ ಕೊಟ್ಟಿದ್ದೆ ಯಾವ ತರ ಅಂದ್ರೆ ಅವರು ಯಾರು ಯಾರು ಇರಬಾರ್ದು ಅನ್ನೋದು ಅಲ್ಲಿ ಕೊಟ್ಟಿದ್ರು ಅವ್ರಿಗೆ. ನಮ್ ಕ್ಯಾಪ್ಟನ್ ಧನುಷ್ ಅವ್ರಿಗೆ ಬಿಗ್ ಬಾಸ್ ಕೇಳ್ತಾರೆ, ಟಾಪ್ 6 ಅಲ್ಲಿ ಟಾಪ್ ಟಿಕೆಟ್ ಫಿನಾಲೆ ಅಲ್ಲಿ ಯಾರು ಇರಬಾರ್ದು ನಿಮ್ಗೆ ಅಂತ ಅಂದಾಗ, ಅವ್ರು ಅಲ್ಲಿ ಯಾರು ಇರಬಾರ್ದು ಅಂತ ಅಂದಾಗ ಧ್ರುವಂತ್ ಇರಬಾರ್ದು ಅಂತ ಹೇಳ್ತಾರೆ. ಧ್ರುವಂತ್ ಅವ್ರು ಇರಬಾರ್ದು ಅಂತ ಇವ್ರು ಕರೆಕ್ಟಾಗಿ ಟಾಸ್ಕ್ಗಳು ಯಾವ್ದು ಆಡಿಲ್ಲ, ಆ ತರ ಎಲ್ಲ ರೀಸನ್ಸ್ ಕೊಟ್ಟು ಧ್ರುವಂತ್ ಅವ್ರನ್ನ ಆಚೆ ಇಡ್ತಾರೆ.
ಆಚೆ ಇರ್ತಾರೆ.
ಎಸ್.
ಆದ್ರೆ ಇದು ಕ್ಯಾಪ್ಟನ್ಸಿ ಹೀಗೆ ಒಂದು ಅಥಾರಿಟಿ ಕೊಟ್ಟಿದ್ದು ಸರಿ ಏನ್ ಅಲ್ಲ ಅನ್ನೋದು ನನ್ನ ಭಾವನೆ ಕೂಡ.
ಈಗ ಬಿಗ್ boss ಮನೆಯಲ್ಲಿ ಒಬ್ಬರನ್ನ ಅಂದ್ರೆ ಪೂರ್ತಿ ಎಲ್ರು ಕೊನೆವರೆಗೂ ಅಂತೂ ಕರ್ಕೊಂಡು ಹೋಗಕ್ ಆಗಲ್ಲ.
Because ಹೋಗಕ್ಕಾಗಲ್ಲ, ಬಟ್ ಆಟ ಆಡಿ ಅದ್ರಿಂದ ಹೊರಗ್ ಬರೋದು ಬೇರೆ.
ಹಾ, ಎಸ್
ಒಬ್ಬ ಕ್ಯಾಪ್ಟನ್ಗೆ ಈ ತರ ಅಥಾರಿಟಿ ಕೊಟ್ಟಾಗ ಅವನ್ ಮನ್ಸಲ್ಲಿರೋರ್ನ ಅವ್ನ್ ಹೊರಗ್ ಹಾಕ್ಬಿಡ್ತಾನೆ.
ಎಸ್, ಹಾ, ಈ ತರ ಆಗಿದ್ದಕ್ಕೆ ಬಿಗ್ ಬಾಸ್ ಮತ್ತೆ ಒಂದು ಟಾಸ್ಕ್ ಕೊಡ್ತಾರೆ.
ಓಕೆ.
ನೀವು ಟಾಪ್ 6 ಅಲ್ಲಿ ಇರಕ್ಕೆ ಸಮರ್ಥನೆ ಮಾಡ್ಕೊಳ್ಳೋಕೆ ನೀವು ಒಂದು ಆಟ ಆಡ್ಬೇಕು ಅಂತ ಹೇಳ್ಬಿಟ್ಟು ಆಟ ಆಡಕ್ಕೆ ಅವಾಗ ಕೇಳ್ತಾರೆ. ಆ ಟೈಮಲ್ಲಿ ಕೇಳಿದಾಗ ನಿಮ್ ಜೊತೆಗಾರ ಯಾರು ಆಟ ಆಡ್ಬೇಕು ಅಂತ ಕೇಳಿದಾಗ ಧ್ರುವಂತ್ ಅವ್ರು ಏನ್ ಮಾಡ್ತಾರೆ, ಗಿಲ್ಲಿನ ಸೆಲೆಕ್ಟ್ ಮಾಡ್ತಾರೆ.
ಗಿಲ್ಲಿ ಅವ್ರನ್ನ ಸೆಲೆಕ್ಟ್ ಮಾಡ್ತಾರೆ.
ಗಿಲ್ಲಿ ಅವ್ರ ಜೊತೆ ನಿನ್ನೆ ಆಟ ಆಡ್ತಾರೆ ಅವರು. ಆ ಟಾಸ್ಕ್ ಅಲ್ಲಿ ಗಿಲ್ಲಿ ಅವ್ರು ಸೋತು ಅವರು ಧ್ರುವಂತ್ ಅವ್ರು ಗೆಲ್ತಾರೆ ಆ ಗೇಮು.
ಧ್ರುವಂತ್ ಅವ್ರು ಗೆಲ್ತಾರೆ.
ಎಸ್.
ಸೊ ಟಾಸ್ಕ್ ಬಗ್ಗೆ ಮಾತಾಡಿದ್ರೆ ಟಾಸ್ಕ್ ಅಲ್ಲಿ ಬಾಲ್ ನ ಒಂದು ಚಾಕು ಇರುತ್ತೆ, ಅದಕ್ಕೆ ಬೌನ್ಸ್ ಮಾಡಿ ಅದಕ್ಕೆ ಪಿಚ್ ಮಾಡಿ ಅದನ್ನ ಸಿಕ್ಸ್ಬೇಕು ಅನ್ನೋದು ಟಾಸ್ಕ್ ಆಗಿರುತ್ತೆ.
ಎಸ್ ಎಸ್.
ಸೊ ಇದ್ರಲ್ಲಿ ನಮ್ಮ ಗಿಲ್ಲಿ ಅವರು ಸೋಲ್ತಾರೆ ಗುರು. ಅಯ್ಯೋ ದೇವ್ರೆ, ಗಿಲ್ಲಿ ಅವರ ಬಾಧೆ ನೋಡಕ್ ಆಗ್ತಿಲ್ಲ ನನಗೆ.
ಎಸ್, ಗಿಲ್ಲಿ ನಿನ್ನೆ ತರ ಅವ್ರದ್ದು, ಎಸ್, ನಿನ್ನೆ ಯಾವ ತರ ಅವ್ರದ್ದು ಫೇಸ್ ಹೆಂಗಿತ್ತು ಅಂದ್ರೆ ನಿನ್ನೆ ಒಂಥರ ಫುಲ್ ಡಲ್ ಆಗಿದ್ರು.
ಓಹ್,
ನಾವೆಲ್ಲ ಸೋಷಿಯಲ್ ಮೀಡಿಯಾದಲ್ಲೆಲ್ಲ ನೋಡ್ತಾ ಇದೀವಿ, ಗಿಲ್ಲಿ ಅವ್ರು ಯಾಕೆ ಈ ತರ ಇದೀರಾ ನೀವು, ಒಂದ್ಸಲ ಆಚೆ ಬಂದ್ ನೋಡ್ ಗುರು, ನಿನ್ನ ಯಾವ ತರ ಮೆರೆಸ್ತಾ ಇದಾರೆ ಜನ.
<laughs> ಮೆರೆಸ್ತಾ ಇದಾರೆ ಅಂತ ಅವ್ರಿಗೆ ಗೊತ್ತಿಲ್ವೇ ಅಲ್ಲಿರೋದು.
ಎಸ್.
ಬಟ್ ಆದ್ರೆ ಗಿಲ್ಲಿ ಅವರು ಫಸ್ಟ್ ಟೈಮ್ ಇಷ್ಟು ಬೇಜಾರಾಗಿರೋದನ್ನ ನಾನ್ ನೋಡಿದ್ದು ಕೂಡ.
ಹ್ಮ್ ಹ್ಮ್.
ಎಲ್ಲೋ ಒಂದ್ ಕಡೆ ತುಂಬಾ ಇಳಿದ್ ಬಿಟ್ರು ಅನ್ಸುತ್ತೆ. ಅವ್ರೇನು ನಾಳೆ ಅನ್ನೋದ್ರಲ್ಲಿ ನಾನ್ ಇದೀನಿ ಗುರು ಅನ್ನೋ ತರ ಬರ್ತಾರೆ. ಬಟ್ ಆದ್ರೆ ನಿನ್ನೆ ಎಪಿಸೋಡ್ ನೋಡಿದಾಗ ಎಲ್ಲೋ ಒಂದ್ ಕಡೆ ಗಿಲ್ಲಿ ಫ್ಯಾನ್ಸಿಗೆಲ್ಲ ಸಖತ್ ಬೇಜಾರಾಯ್ತು.
ಎಸ್, ನಿನ್ನೆ ಆಚೆ ಇಟ್ಟಾಗ ಇವ್ರನ್ನ ಟಾಪ್ ಟಿಕೆಟ್ ಫಿನಾಲೆಯಲ್ಲಿ ಆಚೆ ಇಟ್ಟಾಗ ಧ್ರುವಂತ್ ಅವರು ಅದೇ ಹೇಳ್ಕೊಂತ ಇರ್ತಾರೆ ಅಶ್ವಿನಿ ಅವ್ರ ಹತ್ರ, ನಾನು ಈ ತರ ಎಲ್ಲ ಆಟ ಆಡಿದೀನಿ ಮ್ಯಾಮ್, ನನ್ಗೆ ಸಮರ್ಥನೆ ಮಾಡ್ಕೊಳಕ್ ಏನು ಇಲ್ವಲ್ಲ, ಈ ತರ ಆಟದಿಂದ ಆಚೆ ಹಾಕಿದ್ರೆ ನಾನು ಯಾವ ರೀತಿ ಸಮರ್ಥನೆ ಮಾಡ್ಕೊಳ್ಳಿ, ಈ ತರ ಎಲ್ಲ ಹೇಳಿದಾಗ ಮತ್ತೆ ಬಿಗ್ ಬಾಸ್ ಆ ಕ್ಷಣಕ್ಕೆ ಆ ತರ ಹೇಳಿರ್ತಾರೆ.
ಹೌದು. 100%.
ಆಮೇಲೆ ನೆಕ್ಸ್ಟ್ ಟಾಸ್ಕ್ ಕೊಟ್ಟಾಗ ಪ್ರೂವ್ ಮಾಡ್ಕೊಂಡ್ರು ಬಿಡಿ, ಪ್ರೂವ್ ಮಾಡ್ಕೊಂಡು ಆಟ ಆಡಿದ್ರು. ಮತ್ತೆ ನೆಕ್ಸ್ಟ್ ನೆಕ್ಸ್ಟ್ ಒಂದು ಟಾಸ್ಕ್ ಕೊಡ್ತಾರೆ ಬಿಗ್ ಬಾಸ್. ಯಾವ ರೀತಿ ಇರುತ್ತೆ ಅಂದ್ರೆ ಅದು ಮೂರ್ ಮೂರ್ ಜನ ಒಂದು ಗುಂಪು, ಎಸ್, ಒಂದೊಂದು ಟೀಮ್ ಹಾಕ್ಬೇಕು.
ಅದೇ ಅದೇ ಒಂದೊಂದ್ ಟೀಮ್ ಮಾಡ್ಬೇಕಾಗಿರತ್ತೆ ಅದ್ರಲ್ಲಿ. ಹಾ, ಅದೇ ಅದೇ ಅದ್ರ ಬಗ್ಗೆನೇ ಮಾತಾಡೋಣ. ಇನ್ನ ಟಾಸ್ಕ್ ಮಾಡ್ತಾರೆ, ಅದೊಂದು ಮೂರ್ ಮೂರ್ ಜನ ಒಂದ್ ಟೀಮ್ ಆಗ್ಬೇಕಾಗಿರತ್ತೆ. ಅದ್ರಲ್ಲಿ ನಮ್ಮ ಅಶ್ವಿನಿ ಅವರು ಮತ್ತೆ ಧ್ರುವಂತ್ ಅವರು ಒಂದ್ ಟೀಮ್ ಆಗ್ತಾರೆ. ಇನ್ನೊಂದ್ ಕಡೆ ತ್ರಿಬಲ್ ಆರ್ ಅಪ್ಪ, ರಕ್ಷಿತಾ, ರಾಶಿಕಾ ಮತ್ತೆ ರಘು ಅವರು ಸೆಟ್ ಆಗ್ಬಿಡ್ತಾರೆ. ಆಗ ಇನ್ನೊಂದ್ ಇನ್ಸಿಡೆಂಟ್ ನಡೆಯುತ್ತೆ ಮಧ್ಯದಲ್ಲಿ. ರಾಶಿಕಾ ಅವರು ರಕ್ಷಿತಾ ಅವ್ರಿಗೆ ನೀನ್ ಆ ಟೀಮ್ಗೆ ಹೋಗು, ಆ ಟೀಮ್ಗೆ ಹೋಗು. ಅಲ್ಲಿ ಮೊದಲನೇದಾಗಿ ಅಶ್ವಿನಿ ಅವರು ಮತ್ತೆ ಧ್ರುವಂತ್ ಅವ್ರ ಟೀಮ್ಗೆ ಯಾರು ಹೋಗಕ್ಕೆ ರೆಡಿ ಇರಲ್ಲ. ಕಾವ್ಯ ಅವ್ರು ಕೂಡ ಇರ್ತಾರೆ, ಉಳ್ಕೊಂಡಿರ್ತಾರೆ. ಸೊ ಯಾರು ಹೋಗ್ ರೆಡಿ ಇರಲ್ಲ, ನೀನ್ ಹೋಗು ಹೋಗು ಅಂತ ಅಲ್ಲೊಂದ್ ಜಗಳ ಕೂಡ ನಡೆಯುತ್ತೆ ರಕ್ಷಿತಾ ಅವ್ರಿಗೆ.
ಎಸ್, ಅಲ್ಲಿ ಹೆಂಗಾಗುತ್ತೆ ಅಂದ್ರೆ ಇವಾಗ ಬಿಗ್ ಬಾಸ್ ಮೂರ್ ಮೂರ್ ಜನದ ಒಂದು ಟೀಮ್ ಮಾಡಿ, ಆಮೇಲೆ ಒಂದೊಂದ್ ಟೀಮಲ್ಲೂ ಪ್ರತಿ ಸ್ಪರ್ಧಿಗಳಲ್ಲೂ ಗಂಡ್ಮಕ್ಳು ಒಬ್ರು ಇರ್ಬೇಕು.
ಒಬ್ಬ ಗಂಡ್ ಮಗು ಇರ್ಬೇಕು ಅಂತ.
ಈ ತರ ಆದಾಗ ಒಂದು ಕಡೆ ಅಲ್ಲಿ ನೋಡೋದಾದ್ರೆ ಉಳಿದಿದ್ದೆ ಯಾರು, ಗಿಲ್ಲಿ ಅಂತೂ ಆಚೆ ಇದ್ದಾರೆ, ಕ್ಯಾಪ್ಟನ್ ಅಂತೂ ಆಡಂಗಿಲ್ಲ ಅಲ್ಲಿ, ಅಂದ್ರೆ ಕ್ಯಾಪ್ಟನ್ ಆಚೆ ಇರ್ತಾರೆ.
ಹೌದೌದು. ಹ್ಮ್ ಹ್ಮ್
ಆ ಟೀಮ್ಗಳಲ್ಲಿ ಹೋದಾಗ ಒಂದು ರಘು, ಇನ್ನೊಂದು ಧ್ರುವಂತು, ಇವ್ರಿಬ್ರು ಸಪರೇಟ್ ಆಗ್ಬೇಕಾಗುತ್ತೆ.
ಹ್ಮ್ ಹ್ಮ್
ಅಲ್ಲಿ ಈ ಕಡೆ ನೋಡಿದಾಗ ಧ್ರುವಂತ್ ಅವ್ರ ಜೊತೆ ಜಾಸ್ತಿ ಕ್ಲೋಸ್ ಆಗಿರೋದು ಅಶ್ವಿನಿ ಮೇಡಮ್.
ಹೌದು ಹೌದು.
ಅವರು ಒಂದ್ ಟೀಮ್ ಆದ್ರು ಇವ್ರ ಟೀಮ್ಗೆ ಒಬ್ರು ಹೋಗ್ಬೇಕಾಗ್ತದೆ ಯಾರಾದ್ರು.
ಹ್ಮ್
ಆಮೇಲೆ ಈ ಕಡೆ ಟೀಮ್ ನೋಡೋದಾದ್ರೆ ರಘು ಮತ್ತೆ ರಾಶಿಕಾ, ರಘು, ರಾಶಿಕಾ, ರಕ್ಷಿತಾ, ಆಮೇಲೆ ಕಾವ್ಯ, ಇವ್ರು ಒಂದ್ ಕಡೆ ಉಳಿದಿರ್ತಾರೆ.
ಮೂರ್ ಜನ ತ್ರಿಬಲ್ ಆರ್. <laughs> ಹೌದು.
ಯಾಕಂದ್ರೆ ಇವ್ರಿಗೂ ಅವ್ರಿಗೂ ಆಗಲ್ಲ, ಯಾಕಂದ್ರೆ ಜಾಸ್ತಿ ಮಾತಾಡಲ್ಲ ಬಿಗ್ ಬಾಸ್ ಮನೇಲಿ, ಅವ್ರ ಜೊತೆ ಇರಲ್ಲ.
ಹ್ಮ್
ಇದೊಂದ್ ಕಡೆ ಆದ್ರೆ ಇವಾಗ ಒಬ್ರನ್ನ ಆಚೆ ಕಳಿಸ್ಬೇಕು.
ಹೌದು.
ಇಲ್ಲಿ ರಘು ಅವ್ರಿಗೆ ಹೆಂಗೆ ಅಂದ್ರೆ ಕಾವ್ಯನ ಆಚೆ ಕಳಿಸ್ಬೇಕು ಅಂತ, ಯಾಕಂದ್ರೆ ಲಾಸ್ಟ್ ವೀಕ್ ಅಲ್ಲಿ ಅವ್ರನ್ನ <laughs> ನಾಮಿನೇಷನ್ ಮಾಡಿರ್ತಾರೆ ಅಂತ.
ಹ್ಮ್ ಹೌದು ಹೌದು.
ಆಮೇಲೆ ಆ ರಾಶಿಕಂಗೇನು ರಕ್ಷಿತನ ಆಚೆ ಕಳಿಸ್ಬೇಕು, ಇಲ್ಲಿ ನಾವೆಲ್ಲ ಕೋಆರ್ಡಿನೇಷನ್ ಅಲ್ಲಿ ಆಟ ಆಡ್ಬೋದು ಅಂತ ಆ ತರ ಇದ್ದಿದ್ದು.
ಹ್ಮ್
ಕೊನೆಗಲ್ಲಿ ಇಲ್ಲಿ ರಾಶಿಕಾ ಆಚೆ ಹೋಗಂಗಿಲ್ಲ, ರಕ್ಷಿತಾ ಬಿಡಂಗಿಲ್ಲ, ಈ ತರ ಆಗಿ ಕೊನೆಗೆ ರಕ್ಷಿತಾ, ರಾಶಿಕಾ ಮತ್ತೆ ರಘು ಅವರು ಒಂದ್ ಟೀಮ್ ಆಗ್ತಾರೆ.
ಹ್ಮ್ ಒನ್ ಟೀಮ್ ಆಗ್ತಾರೆ.
ಲಾಸ್ಟ್ ಕಾವ್ಯ ಅವರು ಅವ್ರ ಕಡೆ ಹೋಗ್ಬಿಡ್ತಾರೆ. ಅವ್ರ ಜೊತೆ ಹೋಗಿ ಮುಂಚೆನೆ ಮಾತಾಡ್ ಬಂದಿರ್ತಾರೆ, ಅವ್ರಿಗೆ ಗೊತ್ತಾಗಿರ್ತದೆ ಅವ್ರ ಮೈಂಡ್ ಅಲ್ಲಿ.
ಬಟ್ ಇಲ್ಲೇ ಟ್ವಿಸ್ಟ್ ಗುರು, ಇಲ್ಲಿ ಇವ್ರು ಎಷ್ಟು ಕಷ್ಟಪಟ್ಟು ಟೀಮ್ ಮಾಡ್ಕೊಂಡು ಕೊನೆಗೆ ಅವ್ರ ಟೀಮೇ ವಿನ್ ಆದಾಗ ಮುಖ ಹೆಂಗ್ ತೋರಿಸ್ತಾರಪ್ಪ.
ಎಸ್ ಎಸ್. <laughs>
ಅಷ್ಟು ಜಗಳ ಇಡೀ ಕರ್ನಾಟಕ ಜನತೆ ನೋಡಿರ್ತಾರೆ. ಅಷ್ಟೊಂದ್ ನಡೆದು ನಂಗೆ ಇದೇ ಟೈಮ್ ಅಲ್ಲಿ ಬೇಕು. ಅದು ಆಬ್ವಿಯಸ್ಲಿ ರಘು ಅವ್ರು ಇದ್ದಿದ್ರಿಂದಾನೇ ಎಲ್ರು.
ಎಸ್, ತುಂಬಾ ಜಗಳಾಡಿ ಟೀಮ್ ಮಾಡ್ಕೊಂಡಿದ್ರು. ನಾವೆಲ್ಲ ಕೋಆರ್ಡಿನೇಷನ್ ಅಲ್ಲಿ ಆಟ ಆಡೋಣ ಆ ತರ ಎಲ್ಲ ಮಾತಾಡಿ ಟೀಮ್ ಮಾಡ್ಕೊಂಡಿದ್ರು.
ಹ್ಮ್ ಹ್ಮ್
ಆದ್ರೂ ಸೋಲ್ತಾರೆ ಎಷ್ಟೋ. ಅದು ಟಾಸ್ಕ್ ಅಲ್ಲಿ ಕೆಲವೊಂದು ಎಷ್ಟೋ ಸೆಕೆಂಡ್ಸ್ ಗಳಲ್ಲಿ ಅಷ್ಟೇ, ಅವ್ರಿಗೂ ಇವ್ರಿಗೂ ಸ್ವಲ್ಪ ಸೆಕೆಂಡ್ಸ್ ಅಲ್ಲಿ ಹಿಂದೆ ಮುಂದೆ ಆಗುತ್ತೆ.
ಹೌದು ಹೌದೌದು.
ಆತರ ಟಾಸ್ಕ್ ಟೀಮ್ ರೆಡಿ ಆಗ್ಬೇಕಾದ್ರೂ ನಾವು ನೋಡ್ಬೋದು ಅಲ್ಲಿ ಜಗಳಾಡ್ತಾ ಇದ್ದಿದ್ದು. ರಾಶಿಕಾ ಮತ್ತೆ ರಕ್ಷಿತಾ.
ರಕ್ಷಿತಾ ಅವರು ಅದೇ ಆ ಟೀಮಿಗೆ ನೀನ್ ಹೋಗು ನೀನ್ ಹೋಗು ಅಂತ ಹೇಳ್ಬಿಟ್ಟು ಅವಾಗ ರಕ್ಷಿತಾ ಅವರಿಗೆ ರಾಶಿಕಾ ಅವರು ಹೋಗು ಅಂತ ಹೇಳಿದಾಗ ರಕ್ಷಿತಾ ಅವ್ರು ಕೂಡ ಹೇಳ್ತಾರೆ ನಾನ್ ಯಾಕೆ ಹೋಗ್ಬೇಕು ಅಂದಾಗ ಅಂತ ಹೇಳ್ಬಿಟ್ಟು ನಿನಗೆ ಏನು ರಕ್ಷಿತಾ ಅವ್ರು ಹೇಳ್ತಾರೆ ನಾನು ಮತ್ತೆ ರಘು ಅಣ್ಣ ಜಾಸ್ತಿ ಕ್ಲೋಸ್ ಇದೀವಿ, ನಾನ್ ಇಲ್ಲೇ ಇರ್ಬೇಕು ಅಂತ ಹೇಳ್ತಾರೆ.
ಎಸ್, ಅಲ್ಲಿ ನಾವು ನೋಡ್ಬೋದು ಹೆಂಗೆ ಅಂದ್ರೆ, ನಾನು ಅವ್ರ ಜೊತೆ ಬಾಂಡಿಂಗ್ ಚೆನ್ನಾಗಿದೆ, ನನ್ಗೂ ಅವ್ರಿಗೂ ಚೆನ್ನಾಗಿದೆ ಅಂತ, ನಿಮ್ಗೆ ಏನ್ ಚೆನ್ನಾಗಿದೆ, ನಿಮ್ದು ಅವ್ರದ್ದು ಏನು, ಆ ತರ ಎಲ್ಲ ಕ್ವಶನ್ ಕೇಳ್ತಾರೆ. ಅವಾಗ ಮತ್ತೆ ಗಿಲ್ಲಿ ಅವ್ರು ಬರ್ತಾರೆ ಸೆಂಟ್ರಿಗೆ. ಗಿಲ್ಲಿ, ನಮ್ ಗಿಲ್ಲಿ ಆರಾಮಾಗಿ ಸೋಫಾ ಮೇಲೆ ಹಾಕೊಂಡ್ ಮಲ್ಕೊಂಡಿರ್ತಾರೆ ಕಿಚನ್ ರೂಮ್ ಅಲ್ಲೇನೆ.
<laughs> ಅವ್ರೊಂಥರ ಅವ್ರದೊಂದ್ ಕತೆ ಆದ್ರೆ ಇವ್ರದೊಂದ್ ಕತೆ ಹಾಗಾಯ್ತು.
ಹ್ಮ್
ಇವಾಗ ಅಶ್ವಿನಿ ಅವ್ರಿಗೂ ಇವಾಗ ಒಬ್ರಾದಂತೆ ಒಬ್ರಾದಂತೆ ಮನೆಯಿಂದ ಹೊರಗ್ ಬರ್ತಾ ಬರ್ತಾ ಅಶ್ವಿನಿ ಅವರುನು ತುಂಬಾ ಸೈಲೆಂಟ್ ಆಗ್ತಾ ಇದ್ದಾರೆ.
ಹ್ಮ್.
ಎಲ್ಲೋ ಒಂದ್ ಕಡೆ ಧ್ರುವಂತ್ ಅವ್ರ ಜೊತೆಗೆ ಜಾಸ್ತಿ ಮಾತಾಡ್ತಿದ್ದಾರೆ ಅಂತಾನು ಗೊತ್ತಾಗ್ತಿದೆ.
ಎಸ್ ಎಸ್. ಹ್ಮ್.
ಸೊ ಅವರಿಬ್ರು ಮಾತಾಡ್ಕೊಂಡು ಅವ್ರೊಂದ್ ಟೀಮ್ ಆಗ್ಬಿಡ್ತಾರೆ. ಅದೆಲ್ಲೋ ಒಂದ್ ಕಡೆ ಇವ್ರಿಗೆಲ್ಲರಿಗೂ ಹರ್ಟ್ ಆಗುತ್ತೋ ಅಥವಾ ಇವ್ರಿಗೆ ಆ ಟೀಮಿಗೆ ಹೋಗ್ಬಾರ್ದು ಅಂತ ಅನ್ಕೊಂಡಿರ್ತಾರೋ ಏನ್ ನಡೆಯುತ್ತೋ ಗೊತ್ತಿಲ್ಲ. ಒಟ್ನಲ್ಲಿ ಲಾಸ್ಟಿಗೆ
ಬಿಗ್ ಬಾಸ್ ಮನೇಲಿ ಯಾವಾಗ ಏನ್ ನಡೀತದೆ ಹೆಂಗೆ ಅಂತ ಹೇಳಕ್ಕಾಗಲ್ಲ. ಇವಾಗ ನೋಡಿ, ಅವ್ರು ಆ ಟೀಮ್ ಅಲ್ಲಿ ಅವ್ರ ಜೊತೆ ಇರಬಾರ್ದು ಅಂತ ಎಲ್ಲ ಇದ್ರು.
ಹೇಳಕ್ಕಾಗಲ್ಲ.
ಇವಾಗ ಕಾವ್ಯಂಗೆ ಆಗ್ತಾ ಇರ್ಲಿಲ್ಲ ಜಾಸ್ತಿ, ಅವ್ರ ಜೊತೆನೆ ಆಟ ಆಡ್ತಾ ಇದಾರೆ ಇವಾಗ.
ಅವ್ರ ಜೊತೆಗೆ ಆಟ ಆಡಬೇಕಾಗ್ ಬಂತು. ಈ ತರ ಎಲ್ಲ ನಡೆಯುತ್ತೆ.
ಹ್ಮ್.
ಸೊ ಇದೆಲ್ಲದ್ರ ಮಧ್ಯ ಒಂದು ಐಸ್ ಕ್ರೀಮ್ ಕೋಳಿ ಜಗಳ ನಡೆಯುತ್ತೆ.
<chuckles>
ಎಲ್ಲೋ ಒಂದ್ ಕಡೆ ಐಸ್ ಕ್ರೀಮ್ಗೋಸ್ಕರ.
ಐಸ್ ಕ್ರೀಮ್ ಜಗಳ ಹೆಂಗಾಗ್ಬಿಟ್ಟಿರುತ್ತಂದ್ರೆ, ರಕ್ಷಿತಾ ಕಿಚನ್ ಅಲ್ಲಿ ಇರ್ತಾರೆ ನೈಟು.
ಹ್ಮ್ ಹ್ಮ್
ಕಿಚನ್ ಬೇರೆಯವ್ರ ಐಸ್ ಕ್ರೀಮ್ ಅಂತ ಗೊತ್ತು ರಕ್ಷಿತಂಗೆ.
ಹ್ಮ್
ಅದನ್ನ ಎತ್ಕೊಂಡು ತಿಂತಾ ಇರ್ತಾರೆ. ಆ ಟೈಮಲ್ಲಿ ಗಿಲ್ಲಿನೂ ಇರ್ತಾನಲ್ಲೇ.
ಹ್ಮ್ ಹೌದು.
ಗಿಲ್ಲಿ ನೀನೊಂದ್ ಸ್ವಲ್ಪ ಟೇಸ್ಟ್ ಮಾಡು ಅಂತ ಅಂತಾರೆ.
ಎಲ್ಲೋ ಒಂದ್ ಕಡೆ ನಾನ್ ಒಬ್ಳೆ ಸಿಕ್ಕಾಕೊಂಡ್ರೆ ನನ್ ಜೊತೆಗೆ ಇವ್ರು ಹೇಳ್ಕೊಂಡ್ ಹೋಗೋಣ.
<chuckles> ಎಸ್ ಎಸ್, ನೀನು ಸ್ವಲ್ಪ ತಿನ್ನು ಅಂತ. ರಘು ಅವ್ರು ಇರ್ತಾರೆ. ರಘು ನೀವು ಸ್ವಲ್ಪ ತಿನ್ನಿ ಅಂತಾರೆ. ರಘು ಅವ್ರು ಇಲ್ಲ ಬೇಡ ಬೇಡ ಅಂತಾರೆ.
ಅವ್ರು ಹುಷಾರಪ್ಪ, ನಿಮ್ ತರ ಯಾವಾಗ್ಲೂ ಎಲ್ಲಾ ಕಡೆ ಜಾರ್ಕೊಂಡ್ ಹೋಗ್ಬಿಡೋದು, ಹುಷಾರು.
ಅವ್ರು ತಿನ್ಲಿಲ್ಲ ಅವರು. <chuckles> ಆಮೇಲೆ ಸ್ವಲ್ಪ ತಿಂದಿರ್ತಾರೆ. ರಘು ಅವ್ರು ಹೇಳ್ತಾರೆ, ಕೇಕ್ನ ಮತ್ತೆ ಕ್ಲೀನ್ ಆಗಿ ಕಟ್ ಮಾಡಿ ತಗೊಂಡೋಗಿ ಇಡು ಅಂತ ಹೇಳ್ತಾರೆ. ಅವಳು ಇಡಲ್ಲ ರಕ್ಷಿತ, ಇಲ್ಲ ನಾ ಆಗಲ್ಲ ಅದು, ನಾನು ತಿನ್ಲೇಬೇಕು ಅಂತ ಪೂರ್ತಿ ತಿಂತಾಳೆ.
ನಂಗೂ ಎಲ್ಲ ಐಸ್ ಕ್ರೀಮ್ ತಿನ್ಬೇಕು ಅನ್ಸ್ತಿದೆ ಇವಾಗ, ಮುಗ್ಸ್ಕೊಂಡ್ ಹೋಗೋಣ.
ಎಸ್. <chuckles>
ಸೊ
ಮತ್ತೆ ಮತ್ತೆ ಬೆಳಗ್ಗೆ ಏನಾಗುತ್ತದು, ಬರ್ತಾರೆ ಕಾವ್ಯ ಅವರು, ನನ್ನ ಐಸ್ ಕ್ರೀಮ್ ಯಾರು ತಿಂದಿದ್ದು ಅಂತ ಕೇಳ್ತಾರೆ.
ಹ್ಮ್
ಇಲ್ಲಪ್ಪ ಖಂಡಿತ ನಾನ್ ತಿಂದಿಲ್ಲ ನಾನ್ ತಿಂದಿಲ್ಲ ಅಂತ ರಕ್ಷಿತಾ ಹೇಳೋದಲ್ಲಿ.
ಹ್ಮ್
ಆಮೇಲೆ ರಘುವಣ್ಣ ನೀವು ತಿಂದ್ರಾ, ನೀವು ತಿನ್ನೋದು ಯಾರ ನೋಡಿದ್ರಾ ಅಂತ ಕೇಳ್ತಾರೆ.
ಹ್ಮ್ ಗೊತ್ತೇ ಇಲ್ಲ.
ಇಲ್ಲ ನಾವೆಲ್ಲ ಬೇಗ ಹೋಗಿ ಮಲ್ಕೊಂಡ್ವಲ್ಲ, ಸಾಕ್ಷಿ ಕ್ಯಾಪ್ಟನ್ ಇದಾರೆ ಕೇಳಿ ಕ್ಯಾಪ್ಟನ್ಗೆ, ಆ ತರ ಎಲ್ಲ ಹೇಳ್ತಾರೆ. ರಘು ಅವ್ರು ಲಾಸ್ಟ್ಗೆ ಕೈ ಮಾಡಿ ತೋರಿಸ್ತಾರೆ ಗಿಲ್ಲಿನ ಅವ್ರನ್ನ. ಆವಾಗ ಸ್ವಲ್ಪ ಜಗಳ ಆಗ್ತದೆ. ಅವಾಗ ಕಾವ್ಯ ಅವ್ರು ಹೇಳ್ತಾರೆ, ನಾನು ನಿನ್ಗೆ ಯಾವತ್ತು ಕೊಟ್ಟಿಲ್ವಾ, ಕೊಡ್ತಾ ಇದ್ದೆ ನಾನು, ನೀನ್ ಕೇಳಿದ್ರೆ, ನಾನು ಬೇಡ ಅಂದಾಗೆಲ್ಲ ನಿಂಗೆ ಕೊಟ್ಟಿದ್ದೀನಿ ಈ ತರ.
ಹ್ಮ್.
ಅವಳು ಏನ್ ಹೇಳ್ತಾಳೆ ಅಂದ್ರೆ ರಕ್ಷಿತಾ ಅಲ್ಲಿ ಫ್ರಿಜ್ ಅಲ್ಲಿ ಇಟ್ಟುಬಿಟ್ರೆ ಅದು ಡಸ್ಟ್ಬಿನ್ಗೆ ಹೋದಂಗೇನೆ ಅಂತ ಈ ತರ ಹೇಳೋದಲ್ಲಿ.
<laughs> ಎಲ್ಲೋ ಒಂದ್ ಕಡೆ ಒಂದ್ ಚಿಕ್ಕ ಕೋಳಿ ಜಗಳ ಅಂತಾನೆ ಹೇಳ್ಬೋದು.
ಆತರ. ಹ್ಮ್
ಇದೆಲ್ಲ ನಡೀತಾ ಇದ್ರೇನೆ ಬಿಗ್ ಬಾಸ್ ಅಲ್ವಾ? ಇವಾಗ ನಾನು ನೀವು ಜಗಳ ಆಡ್ತೀವಲ್ಲ ಯಾವಾಗ್ಲೂ, ಆತರ ನಡೆದ್ರೇನೆ ಜೀವನದಲ್ಲಿ ಜಗಳಗಳು ನಡೆದ್ರೇನೆ ಅದೊಂದ್ ಫನ್ ಅನ್ನೋ ತರ, ಇಲ್ಲ ಅಂದ್ರೆ ಬೋರ್ ಹೊಡಿಯತ್ರಿ ಲೈಫು.
ಹ್ಮ್ ಹ್ಮ್ ಹ್ಮ್. ಹಂಗೆ. ಹ್ಮ್.
ಆಮೇಲೆ ಇನ್ನ ನೆಕ್ಸ್ಟ್ ಕೊನೆಯದಾಗಿ ನಮ್ಮ ಫಿನಾಲೆ ಬಗ್ಗೆ ಮಾತಾಡೋದಾದ್ರೆ ಆಲ್ರೆಡಿ ರೂಮರ್ಸ್ ಎಲ್ಲಾ ಕಡೆ ಅನೌನ್ಸ್ ಕೂಡ ಆಗ್ಬಿಟ್ಟಿದೆ, ಬಿಗ್ ಬಾಸ್ ಫಿನಾಲೆ 17th 18th ಅಂತ ಹೇಳ್ಬಿಟ್ಟು ಮುಗೀತಾ ಬಂತು. ಎಲ್ಲೋ ಒಂದ್ ಕಡೆ ಬೇಜಾರು, ಡೈಲಿ ಸಂಜೆ ಮುಗ್ಸ್ಕೊಂಡು ಆಫೀಸ್ ಮುಗ್ಸ್ಕೊಂಡು ಬಿಗ್ ಬಾಸ್ ನೋಡೋದೇ ಒಂಥರ ಖುಷಿ.
<chuckles> ಎಸ್ ಎಸ್, ಎಲ್ರಿಗೂ ಎಂಟರ್ಟೈನ್ಮೆಂಟ್ ತರ ಒಂದೇನೋ ನೋಡ್ತಾ ಇದ್ರು.
ಇವಾಗ ಎಲ್ಲೋ ಅದೇ ಎಲ್ಲೋ ಒಂದ್ ಕಡೆ ಇದನ್ನ ಕಳ್ಕೊಂತಿದೀವಿ ಅಂತ ಹೇಳ್ದಾಗ ಎಲ್ಲೋ ಬೇಜಾರ್ರಿ ಯಾರನ್ನೋ ಲೈಫ್ ನಲ್ಲಿ ಕಳ್ಕೊಳೋ ತರ.
ಎಲ್ಲ ಏನ್ ಎಲ್ಲ ನಡ್ದೇ ನಡೀತದೆ, ಯಾವ ಟೈಮಲ್ಲಿ ಏನಾಗ್ಬೇಕು.
ನಡ್ಡೆ ನಡೆಯುತ್ತೆ, ನೆಕ್ಸ್ಟ್ ಸೀಸನ್ ಕಾಯ್ಬೇಕಷ್ಟೇ. ಸೊ ಫಿನಾಲೆಗೆ ಎಷ್ಟು ಕಾತರರಾಗಿದ್ದೀರಾ ನೀವು?
ಫಿನಾಲೆ ಕಾದ್ ನೋಡ್ತಾ ಇದೀವಿ ನಾವು. ಇನ್ನೇನ್ ಕೆಲವು
ಕಾಯ್ತಿದ್ದೀರಾ ಅಂತ ಗೊತ್ತು. ಎಷ್ಟ್ ಖುಷಿ ಇದೆ, ಎಷ್ಟ್ ಬೇಜಾರಿದೆ ಕೇಳ್ದೆ ನಾನು.
ಬೇಜಾರೇನಿಲ್ಲ, ಖುಷಿ ಏನು ಅಷ್ಟೊಂದಿಲ್ಲ. ಏನ್ ಅದ್ ಬಿಗ್ ಬಾಸ್ ಪಾಡಿಗೆ ಬಿಗ್ ಬಾಸ್ ನಡೀತದೆ, ಗೆದ್ದವ್ರೇನ್ ಟ್ರೋಫಿ ನಮ್ಗ್ ಕೊಡಲ್ಲ.
ಏನ್ ಹೇಳೋದ್ ಗುರು ಇದಕ್ಕೆ? ನಾನ್ ನೋಡಿದ್ರೆ ಫುಲ್ ಆಗಿ ಬಿಗ್ ಬಾಸ್ ಸುದೀಪ್ನ ಎಲ್ರು ಮಿಸ್ ಮಾಡ್ಕೋತೀನಿ ಒಂದೊಂಥರ ನಾನು. ಸೊ ಇರ್ಲಿ, ಪರವಾಗಿಲ್ಲ. ಸೊ ಯಾರ್ ಗೆಲ್ಬೋದು ಇವತ್ತಿಂದ ಸ್ಟಾರ್ಟ್ ಮಾಡೋಣ, ಯಾರ್ ಗೆಲ್ಬೋದು ಅಂತ ಕೇಳ್ಕೊಳ್ಳೋಣ.
ಆಬ್ವಿಯಸ್ಲಿ ಎಲ್ರಿಗೂ ಗೊತ್ತಲ್ಲ.
ಯಾರ್ ಗೆಲ್ಬೋದು?
ಇನ್ನೇನ್ ಎಲ್ರಿಗೂ ಆಚೆ ಗೊತ್ತಿರೋದೆ ಯಾರು ಗೆಲ್ಬೋದು ಅಂತ.
ಗಿಲ್ಲಿ. ಯಾರ್ ಗೆಲ್ಬೇಕು ನಿಮ್ಗೆ?
ಎಸ್, ಗಿಲ್ಲಿನೇ ಗೆಲ್ಬೇಕು.
ಹುಡ್ಗಿರ್ ಬೇಡೇನ್ರಿ, ಯಾಕ್ರಿ? ಅವಾಗ ಸ್ಪಂದನ ಸ್ಪಂದನ ಅಂತ ಹೇಳ್ತಿದ್ರಿ, ಇವಾಗ ಯಾರ್ ಬೇಡ?
ಸ್ಪಂದನ ಇಲ್ಲ, ಆಟ ಇವಾಗ ಹೊರಗಡೆ ಎಲ್ಲ ನಡೀತಾ.
ನಿಮ್ಗ್ ಸ್ಪಂದನ ಇಲ್ಲ ಅಂದ ತಕ್ಷಣ ಹೆಂಗೆ ಸ್ಪಂದನ ಇಲ್ಲ,
ಸ್ಪಂದನ ಇಲ್ವಲ್ಲ ಇವಾಗ ಮನೆ ಒಳಗಡೆ.
ಬೇಜಾರ್ ನೋಡಿ ಹೆಂಗೆ. ಸೊ ಓಕೆ, ಸೊ ನಿಮ್ ಪ್ರಕಾರ ಯಾರು ಗೆಲ್ಬೇಕು? ಗಿಲ್ಲಿನೇ ಗೆಲ್ಬೇಕಲ್ವಾ? ಸೊ ಇದಾಗಿತ್ತು ಇವತ್ತಿನ ಎಪಿಸೋಡ್. ಸೊ ನೀವು ನೋಡ್ತಾ ಇದ್ದೀರಾ ಬಿಗ್ ಬಾಸ್ ಕತೆ ಬಿಬಿ ನ್ಯೂಸ್ ಜೊತೆ. ಈ ಎಪಿಸೋಡ್ಗೆ ನಮ್ ಜೊತೆಗೆ ಬಂದಿದ್ಕೆ, ಎಪಿಸೋಡ್ ಜೊತೆಗೆ ಪೂರ್ತಿ ನಿಮ್ಮ ಸಮಯನ ಇಲ್ಲಿ ಸ್ಪೆಂಡ್ ಮಾಡಿದ್ಕೆ thank you so much.
Thank you, thank you.
So ಇದಾಗಿತ್ತು ಇವತ್ತಿನ ಎಪಿಸೋಡ್. ನೀವು ನೋಡ್ತಾ ಇದ್ದೀರಾ ಬಿಗ್ ಬಾಸ್ ಕತೆ ಬಿಬಿ ನ್ಯೂಸ್ ಜೊತೆ.